ಯಾರೋ ಒಬ್ರು ಜಾಯಿನ್ ಆದ್ರು ಲೈವ್ಗೆ, welcome ನೋಡ್ರಿ ಅವರಿಗೆ. ಲೈಕ್ ಕೊಡಿ, ಮೆಸೇಜ್ ಹಾಕಿ. ಮೆಸೇಜ್ ಹಾಕಿ, ರೈಡಲ್ಲಿ ಇರಕ್ ಹೋಗಬೇಡಿ, ಮೆಸೇಜ್ ಹಾಕ್ತಾ ಇರಿ. ಸಪೋರ್ಟ್ ಮೆಸೇಜ್ ಹಾಕಿ, ಲೈಕ್ ಕೊಡಿ. ಮೆಸೇಜ್ ಹಾಕಿ, ರೈಡಲ್ಲಿ ಇರಕ್ ಹೋಗಬೇಡಿ, ಹಾಗೆ ಮೆಸೇಜ್ ಹಾಕ್ತಾ ಇರಿ, ಲೈಕ್ ಕೊಡಿ. ಹೊಸಬ್ರಿದ್ರೆ ಸಬ್ ಆಗಿ ನಮ್ಮ ಚಾನಲ್ಗೆ. ಯಾರೋ ಒಬ್ರು ಲೈಕ್ ಕೊಟ್ರು, ಮೆಸೇಜ್ ಹಾಕಿ. ರೈಡಲ್ಲಿ ಇರಕ್ ಹೋಗಬೇಡಿ, ಮೆಸೇಜ್ ಹಾಕಿ. ಗಿಫ್ಟ್ ಇಟ್ಟಿದ್ದೇನೆ ನೋಡಿ ಮೆಸೇಜ್ ಹಾಕಿದವ್ರಿಗೆ. Apple, pineapple, chocolate.
ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ ಹೋಗ್ಬೇಡಿ, ಮೆಸೇಜ್ ಹಾಕಿ. ಏ ಯಾಕ ಬ್ಯಾನ್ ಐತಿ ಗಂಟ್ಲ, ಎದಕ್ ತಿಂತಿ ಹೊಲಸಂತಾವ? ನಾಲ್ಗಿ ಕೇಳಂಗಿಲ್ಲ. ರೌದಿ ಸರ್ಸಕ್ ಎಲ್ಲಿ ಹೋಗ್ತೀರಿ? <laughs> 200 ರೂಪಾಯಿ ಕೊಡ್ತಾರ ಬರೇ. ಮೆಸೇಜ್ ಹಾಕಿ. ಟೂ ಜನ ಮೆಂಬರ್ ಅದ್ರಿ, ಲೈಕ್ ಕೊಡಿ, ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮೆಸೇಜ್ ಹಾಕಿ. ಸ್ವಲ್ಪ ಸಮಯ ಇರಿ. ಹೊಸಬ್ರಿದ್ರೆ ಸಬ್ ಆಗಿ ಚಾನಲ್ಗೆ. ಏನ್ ಕುಡಿಯಾಕತ್ತಾರ ಸಣ್ಣವ್ರ? ಮೆಸೇಜ್ ಹಾಕಿ. ಯಾರೋ ಒಬ್ರು ಇದ್ದೀರಾ, ಮೆಸೇಜ್ ಹಾಕ್ತಾನೆ ಇಲ್ಲ. ಮಳಿ ಬರಾರ್ಗತ್ಲೆ ಹೆಂಗ್ ಮಾಡಾಕಿ ಕೂತ್ ಬಿಟ್ಟೈತ್ ನಾವ್. ಟೈಮ್ ಹೋಗ್ತಾ ಇದೆ, ಮೆಸೇಜ್ ಹಾಕಿ, ಲೈಕ್ ಕೊಡಿ. 5 ನಿಮಿಷ ಆಯ್ತು ಟೈಮು. ಗೊಂಜಾಳ ಕಡ್ಯಾಕ್ ಹೋರ್, ಗೊಂಜಾಳ ಎಲ್ಲ ಆಗ್ಯಾವ. ಟೂ ಜನ ಮೆಂಬರ್ ಜಾಯಿನ್ ಆಗಿರಿ, ಲೈಕ್ ಕೊಡಿ, ಮೆಸೇಜ್ ಹಾಕಿ. ಇವತ್ತು ಸಾಲಿ ಸೂಟಿ ಐತಿ. ಇವತ್ತ ಪ್ರಧಾನ ಮನಮೋಹನ್ ಸಿಂಗ್ ಡೆತ್ ಆಗ್ಯಾರ, ಸೂಟಿ ಐತಿ ಸಾಲಿ ಎಲ್ಲಾರು. ಮೆಸೇಜ್ ಹಾಕಿ. ಯಾರದಿರಿ? ರೈಡಲ್ಲಿ ಇರಕ್ ಹೋಗ್ಬೇಡಿ, ಮೆಸೇಜ್ ಹಾಕ್ತಾ ಇರಿ, ಲೈಕ್ ಕೊಡಿ. ಮೆಸೇಜ್ ಹಾಕಿ, ಹಾಗೆ ರೈಡಲ್ಲಿ ಇರಕ್ ಹೋಗ್ಬೇಡಿ, ಲೈಕ್ ಕೊಡಿ.
ಮೆಸೇಜ್ ಹಾಕ್ತಾ ಇರಿ ಹಾಗೆ, ರೈಡಲ್ಲಿ ಇರಕ್ಕೆ ಹೋಗಬೇಡಿ, ಲೈಕ್ ಕೊಡಿ. ಎಲ್ಲ ಒಟ್ಟು ಗಾಳ್ಯಾಗ ಏನೈತ್ ಕೆಲಸ ಇವತ್ತ? ಸುಟಿನ ಐತ್ ಸಾಲಿ. ತ್ರೀ ಜನ ಮೆಂಬರ್ ಅದ್ರಿ, ಲೈಕ್ ಕೊಡಿ, ಮೆಸೇಜ್ ಹಾಕಿ, ಸಪೋರ್ಟ್ ಮಾಡಿ. ಸ್ವಲ್ಪ ಸಮಯ ಸಪೋರ್ಟ್ ಮೆಸೇಜ್ ಹಾಕ್ತಾ ಇರಿ. ಸೊ ಹೊಸಬ್ರಿದ್ರೆ ಸಬ್ ಆಗಿ ಚಾನಲ್ಗೆ ಸಪೋರ್ಟ್ ಮಾಡಿ, ಸ್ವಲ್ಪ ಲೈಕ್ ಕೊಡಿ. ಇನ್ನು ಲೈಕ್ ಬರವಲ್ಲು, ಒಂದೇ ಲೈಕ್ ಕೊಟ್ಟಿದ್ದಾರೆ. ಎಷ್ಟು ಜನ ಜಾಯಿನ್ ಆಗಿರಿ? ಸೈಡಲ್ಲಿ ರೈಡಲ್ಲಿ ಇರಕ್ಕೆ ಹೋಗಬೇಡಿ, ಹಾಗೆ ಮೆಸೇಜ್ ಹಾಕ್ತಾ ಇರಿ. ಏನ್ ಮಾಡಕ್ ಹೋಕ್ಕಿರಿ ಅಷ್ಟ್ರ ಗೋಳ್ಯಾಗಿ? ಯಾರ ಹೊಲ ಒಟ್ಟು ಆಗಿ ಮಾಡ್ಬೇಕತ್ತೀರಿ? ಹೊಲ್ದಾನ್ ಕಸ ಆಗಿ ಮಾಡಿ ಬರ್ತೀರ? ಮೆಸೇಜ್ ಹಾಕಿ. ಟೂ ಜನ ಮೆಂಬರ್ ಅದಿರಿ, ಲೈಕ್ ಕೊಡಿ, ಮೆಸೇಜ್ ಹಾಕ್ತಾ ಇರಿ, ಹಾಗೆ ಸಪೋರ್ಟ್ ಮೆಸೇಜ್ ಹಾಕಿ. ಸಬ್ ಮಾಡ್ಕೋರಿ ಚಾನಲ್ ಸಬ್ ಆಗಿರ್ಲಿಕ್ರ ಹೊಸಬ್ರಿದ್ರೆ. ಮೆಸೇಜ್ ಹಾಕಿ. ತ್ರೀ ಜನ ಮೆಂಬರ್ ಅದಿರಿ, ರೈಡ್ ಅಲ್ಲಿ ಇರಕ್ ಹೋಗ್ಬೇಡಿ, ಮೆಸೇಜ್ ಹಾಕ್ತಾ ಇರಿ. Support me.
ಸೋನಾ ಪಾಪಡಿ ಪೇಡೆ ಕೆಳಗೆ ಬಿಟ್ಟೈತೆ ಆಗಲೇ.
ಸೋನಾ ಪಾಪಡಿ ತಿನ್ನ ಸೋನಕ್ಕ.
ಸೋನಾ ಪಾಪಡಿ ಇಲ್ಲಿ ಬಿದ್ದಿತ್ಲ, ಇದೆ ತಿನ್ನಕ್.
ತಿನ್ನಬಾರ್ದು ಹಂಗೆಲ್ಲ, ಹಂಗೆಲ್ಲ ತಿನ್ನಬಾರ್ದು, ಗೊತ್ತಿಲ್ಲ. ಈ ಕಡೆ ಬಾ, ಈ ಕಡೆ, ಈ ಕಡೆ, ಈ ಕಡೆ.
ಒಬ್ರೇ ಒಬ್ರು ಮೆಸೇಜ್ ಹಾಕ್ತಾ ಇರಿ, ಲೈಕ್ ಕೊಡಿ. ಟೂ ಜನ ಮೆಂಬರ್ ಅದಿರಿ, ಲೈಕ್ ಕೊಡಿ, ಮೆಸೇಜ್ ಹಾಕಿ.
ಮೆಸೇಜ್ ಹಾಕಿ ಯಾರದಿರಿ, ರೈಡಲ್ಲಿ ಇರಕ್ ಹೋಗಬೇಡಿ. ವಾ, ಕಾಲ್ ತುಳ್ಕೊ ಸರಿ ಕಾಲಂದು. ಮೆಸೇಜ್ ಹಾಕಿ, ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ ಹೋಗ್ಬೇಡಿ. ಲೈಕ್ ಕೊಟ್ರು ಯಾರೋ ಒಬ್ರು, ಮೆಸೇಜ್ ಹಾಕಿ. ಸಪೋರ್ಟ್ ಮೆಸೇಜ್ ಆದ್ರೂ ಹಾಕಿ, ಬರೆಯಕ್ ಲೇಟ್ ಆಯ್ತ್ರಿ. ರೈಡಲ್ಲಿ ಇರಕ್ ಹೋಗ್ಬೇಡಿ, ಮೆಸೇಜ್ ಹಾಕ್ತಾ ಇರಿ. ಹಾಗೆ ಲೈಕ್ ಕೊಡಿ, ಇನ್ನ ಯಾರು ಲೈಕ್ ಕೊಟ್ಟಿಲ್ಲ. ಸಪೋರ್ಟ್ ಮಾಡಿ, ಸ್ವಲ್ಪ ಸಮಯ ಇರಿ, ಸಪೋರ್ಟ್ ಮೆಸೇಜ್ ಹಾಕಿ.
ಟೂ ಜನ ಮೆಂಬರ್ ಅದಿರಿ, ಮೆಸೇಜ್ ಹಾಕ್ರಿ ಒಬ್ರಾದ್ರು. ಲೈವ್ ಆಗಿ ಮೆಸೇಜ್ ಇಲ್ಲ ಅಂದ್ರೆ ಬೋರು ಲೈವು. ಬಂದ್ರಪ್ಪೆ?
ಉಳ್ಳಿಗಡ್ಡಿ.